ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ, ನೀವು ಇಷ್ಟಪಡುವಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ, ಆ ಪ್ರೀತಿಯಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ ದೂರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ನಿಮಗೆ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ಅಥವಾ ಆಸೆ ಕೋರಿಕೆ ಇರ್ಬೋದು, ನೀವು ನನ್ನ ಜೊತೆ ಹೇಳಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಪ್ರಾರ್ಥನೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಒಳ್ಳೆಯದಾಗುತ್ತೆ ಅನ್ನೋ ನಾವು ಯಾಕೆ ಪ್ರಾರ್ಥನೆ ಮಾಡಬಾರ್ದು ಅಲ್ವಾ? ಸೊ ನನ್ನ ಒಂದು ಪ್ರಾರ್ಥನೆ ನಿಮ್ಮ ಜೀವನವನ್ನು ಬದಲಾಯಿಸುತ್ತೆ ಅನ್ನೋದಾದರೆ ಅದಕ್ಕಿಂತ ದೊಡ್ಡ ಖುಷಿ, ಸಂತೋಷ, ನೆಮ್ಮದಿ ನನಗೆ ಬೇರೆ ಏನೂ ಇಲ್ಲ. ಸೊ ಇದು ಏನು ನೀವು ಪೇ ಮಾಡಬೇಕು ಅಂತ ಇಲ್ಲ. ಸೊ ಪ್ರಾರ್ಥನೆ ಮಾಡ್ತೇನೆ ಅಂತ ಇದು ನಿಮ್ಮ ಕಷ್ಟ ಪರಿಹಾರ ಆಗಲಿ, ನಿಮ್ಮ ಆಸೆ ಕೋರಿಕೆ ನೆರವೇರಲಿ ಅಂತ. ಸೊ ಹಾಗಾಗಿ ನಾನು ನಿಮ್ಮ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಇಲ್ಲಿ ನನ್ನ ಆರಾಧ್ಯ ದೇವವಾದ Koragajja, ಮಹಾವಿಷ್ಣು, ಮಹಾದೇವ, ಹಾಗೆಯೇ ನಾನು ನಂಬುವಂತಹ ಕೆಲವೊಂದು ಶಕ್ತಿಗಳುಂಟು, ಅವರನ್ನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನಿಮ್ಮ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ನೀವು ಏನೇ ಒಂದು ಸಮಸ್ಯೆ ಇದ್ರೂ, ಆಸೆ ಕೋರಿಕೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನನ್ನ ನಿಮ್ಮ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಯಾವುದಕ್ಕೂ ಟೆನ್ಷನ್ ಮಾಡಬೇಡಿ, ಸಂತೋಷದಿಂದ ಇರಿ, ನೆಮ್ಮದಿಯಿಂದ ಇರಿ. ನಿಮ್ಮ ಪ್ರೇಮಿ ನಿಮ್ಮ ಜೊತೆ ಇರ್ಬೋದು ಅಥವಾ ನಿಮ್ಮ ಜೊತೆ ಇಲ್ಲದೇ ಇರ್ಬೋದು, ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಅಥವಾ ಮುಂಚಿನ ಥರ ನಿಮ್ಮ ವ್ಯಕ್ತಿ ಪ್ರೀತಿ ಮಾಡದೇ ಇರ್ಬೋದು. ಸೊ ನೀವು ಯಾವುದೇ ವ್ಯಕ್ತಿಯನ್ನು ಇಷ್ಟಪಡ್ತಾ ಇರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ, ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾಗ್ತಾ ಉಂಟು, ನಿಮ್ಮಿಂದ ದೂರ ಆಗಿದ್ದರೆ, ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿದರೆ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರಾ, ನಿಜಕ್ಕೂ ಇಲ್ಲಿ ಏನಾಗ್ತಾ ಉಂಟು ಅಂತ ನಾವು ನೋಡುವ. ಸೊ ಎನರ್ಜಿ ಲೆವೆಲ್ ಅನ್ನೋದು ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಒಮ್ಮೆ ಇದ್ದದರ ಆ ವ್ಯಕ್ತಿ ಇನ್ನೊಮ್ಮೆ ಇರಬೇಕು ಅಂತೆಲ್ಲ. ಸೊ ಹಾಗಾಗಿ ನಾನು ನಿಮ್ಮ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಇಲ್ಲಿ ನಾನು ಎರಡು ಹೃದಯಗಳನ್ನು ತೋರಿಸಿದ್ದೇನೆ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಹಸ್ಬೆಂಡ್ ವೈಫ್ ಇರ್ಬೋದು. ಸೊ ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ದೇವರ ಗುರುಗಳನ್ನು ಪ್ರಾರ್ಥನೆ ಮಾಡಿ, ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಹುಡುಗ ಅಥವಾ ಹುಡುಗಿಯ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು ಒಂದು ಹೃದಯವನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಪ್ರಾರ್ಥನೆ ಮಾಡಿ ಮಾತ್ರ ಹೃದಯವನ್ನು ಆಯ್ಕೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡೋದ್ರಿಂದ ಒಂದು ವೈಬ್ರೇಷನ್ ಎನರ್ಜಿ ಸಿಗುತ್ತೆ. ನಾವು ಅದು ಪ್ರೇಯರ್ ಮಾಡಿರ್ತೇನೆ ಇಲ್ಲಿ. ಸೊ ಹಾಗಾಗಿ ನಿಮಗೆ ಗೊತ್ತಾಗುತ್ತೆ ನಿಮಗೆ ಯಾವುದು ಅನ್ವಯ ಆಗುತ್ತೆ ಅಂತ. ಸೊ ಅನ್ವಯ ಆಗೋದನ್ನು ಮಾತ್ರ ತಗೊಳ್ಳಿ. ಸೊ ಇದು ಜನರಲ್ ಆಗಿರುತ್ತೆ. ಹಾಗಾಗಿ ನಿಮಗೆ ಅನ್ವಯ ಇದ್ದರೆ ಅನ್ವಯ ಆಯಿತು ಅಂತ ಹೇಳಿ, ಅಂದರೆ ನಿಮಗೆ ಗೊತ್ತಾಗುತ್ತೆ, ಹೌದು ನಮ್ಮ ಹುಡುಗ ಹೀಗೆ, ನನ್ನ ಹುಡುಗಿ ಹೀಗೆ, ಹೌದು ನಮ್ಮ ಲೈಫಲ್ಲಿ ಹೀಗೇನೆ ಆಗ್ತಾ ಉಂಟು ಹೌದು ಅಂತ. ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ. ಯಾರೆಲ್ಲ ಮೊದಲನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿಯನ್ನು ನೆನಪು ಮಾಡಿಕೊಂಡು.
ಇಲ್ಲಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು. ಆ ವ್ಯಕ್ತಿ ಏನೋ ಒಂದು ಸಮಸ್ಯೆಯಲ್ಲಿದ್ದಾರೆ ಅಥವಾ ಏನೋ ಒಂದು ನಿಮ್ಮಿಂದ ಹೈಡ್ ಮಾಡ್ತಾ ಇದ್ದಾರೆ. ಅದು ಕೆಲವರಿಗೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು. ನಿಮಗೆ ಎಲ್ಲೋ ಒಂದು ಕಡೆ ಸಣ್ಣ ಡೌಟ್ ಬರ್ತಾ ಉಂಟು ನಿಮ್ಮವರ ಬಗ್ಗೆ. ಏನೋ ಒಂದು ನಿಮಗೆ ವಿಷಯ ಅಪ್ಕಮಿಂಗ್ ಡೇಸಲ್ಲಿ ಗೊತ್ತಾಗೋದುಂಟು. ಅದು ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಆಗಿರಬಹುದು. ಇಲ್ಲಿ ಮುಂಚೆ ಇದ್ದ ಥರ ವ್ಯಕ್ತಿ ಇಲ್ಲ, ತುಂಬ ಚೇಂಜ್ ಆಗಿದ್ದಾರೆ ಅವರು ಕಂಪ್ಲೀಟ್. ಮುಂಚೆ ಇದ್ದವರೇ ಇವರೇನಾ ಅನ್ನುವ ಥರ ನೀವು ಆಗಿದೆ. ನಿಮ್ಮ ವ್ಯಕ್ತಿ ಎಲ್ಲೋ ಒಂದು ಕಡೆ ನಿಮ್ಮ ಪ್ರೀತಿಗೆ ಜಸ್ಟಿಸ್ ಕೊಡ್ತಾ ಇಲ್ಲ ಅಂತ ಅನಿಸ್ತಾ ಉಂಟು. ಇಲ್ಲಿ ಪ್ರೀತಿ ಉಂಟು, ಆದರೆ ಆ ಪ್ರೀತಿ ಅದು ನಿಮ್ಮ ಮೇಲೆ ಇರುವಂತಹ ಪ್ರೀತಿ ಅವರಿಗೆ ಬೇರೆ ಯಾವುದೋ ವಿಷಯಕ್ಕಿರಬಹುದು. ನಿಮ್ಮ ಜೊತೆ ಅಂದರೆ ನೀವು ಫಿನಾನ್ಷಿಯಲ್ ಆಗಿ ಸ್ಟ್ರಾಂಗ್ ಆಗಿರ್ಬೋದು, ಅಥವಾ ಏನೋ ಅವರಿಗೆ ಸಪೋರ್ಟ್ ಮಾಡ್ತಾ ಇರ್ಬೋದು, ಅಥವಾ ಆ ವ್ಯಕ್ತಿಯ ಉದ್ದೇಶ ಬೇರೆ ಆಗಿರ್ಬೋದು. ಇಲ್ಲಿ ಕೆಲವರಿಗೆ, ಎಲ್ಲರಿಗೂ ಅಂತ ಹೇಳ್ತಾ ಇಲ್ಲ, ನಿಮಗೆ ಗೊತ್ತಾಗಿರ್ಬೋದು ಆಲ್ರೆಡಿ, ಕೆಲವರಿಗೆ ಸೈನ್ ಸಿಕ್ಕಿರ್ಬೋದು ಇದ್ರ ಬಗ್ಗೆ. ಇಲ್ಲಿ ಸತ್ಯ ಅನ್ನೋದು ಒಂದು ರಿವೀಲ್ ಆಗುತ್ತೆ. ಇಲ್ಲಿ ಯಾಕೋ ನೀವು ತುಂಬ ವೀಕ್ ಆಗ್ತಾ ಇದ್ದೀರಾ, ಏನಾಗುತ್ತೋ ಏನೋ ಅಂತ. ಆ ಸತ್ಯ ಅನ್ನೋದು ನೆಗೆಟಿವ್ ಶೇಡಲ್ಲಿ ಕೂಡ ಇರ್ಬೋದು, ನಿಮ್ಮ ಮೇಲೆ ನೆಗೆಟಿವ್ ಪರಿಣಾಮವನ್ನು ಕೂಡ ಬೀಳ್ಬೋದು. Be strong. ಈ ಥರ ಏನಕ್ಕೆ ಹೇಳ್ತಾ ಇದ್ದೇನೆ ಅಂದರೆ, ಇಲ್ಲಿ ಕೆಲವರು ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದೀರಾ, ಕೆಲವರು ಇಲ್ಲಿ ಮೀಟ್ ಮಾಡದೇ ಇರ್ಬೋದು ನಿಮ್ಮನ್ನು ತುಂಬ ಟೈಮ್ನಿಂದ. ನೀವು ಕಾಲ್ ಮಾಡಿದ್ರೇನು ಅವರು ಸರಿಯಾಗಿ ಮಾತನಾಡದೇ ಇರ್ಬೋದು. ಬ್ಲಾಕ್ ಎನರ್ಜಿಸ್ ಅಂತ ಉಂಟು, ನಿಮ್ಮ ನಂಬರ್ ಬ್ಲಾಕ್ ಮಾಡಿರ್ಬೋದು, ಅಥವಾ ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡದೇ ಇರ್ಬೋದು. ಅನ್ ಬ್ಲಾಕ್ ಮಾಡ್ತಾರೆ, ಆದರೆ ಅವಾಯ್ಡ್ ಮಾಡ್ತಾ ಇದ್ದಾರೆ ನಿಮ್ಮನ್ನು. ಇಲ್ಲಿ ಪಾಸಿಟಿವ್ ಆಗಿ ಆ ವ್ಯಕ್ತಿ ಚೇಂಜ್ ಆಗಿರಬಹುದು, ಆಗಬಹುದು, ಆಗ್ತಾ ಇರ್ಬೋದು. ಬಟ್ ಇಲ್ಲಿ ಎಲ್ಲ ಒಂದು ಕಡೆ ಥರ್ಡ್ ಪಾರ್ಟಿ ಎನರ್ಜಿ ಉಂಟು. ಥರ್ಡ್ ಪಾರ್ಟಿ ರಿಮೂವ್ ಆಗಬೇಕು. ಅಂದರೆ ಇಲ್ಲಿ ಎಲ್ಲರಿಗೆ ಅಂತ ಹೇಳ್ತಾ ಇಲ್ಲ, ಆಲ್ಮೋಸ್ಟ್ ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜೀಸ್ ಮ್ಯಾಕ್ಸಿಮಮ್ ಆಗಿಂಟು. ಅದು ಥರ್ಡ್ ಪಾರ್ಟಿಯಲ್ಲಿ ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ job, business, career, mother related issue, family related issue, father related issue ಆಗಿರ್ಬೋದು. ಹಾಗಾಗಿ ಆ ವ್ಯಕ್ತಿ ಎಲ್ಲೋ ಒಂದು ಕಡೆ ಬದಲಾಗ್ತಾ ಇದ್ದಾರೆ, ಬದಲಾಗಿದ್ದಾರೆ. ಇಲ್ಲಿ ಅವರು ಪದೇ ಪದೇ ಚೇಂಜ್ ಆಗ್ತಾ ಇದ್ದಾರೆ. ಒಮ್ಮೆ ನಿಮ್ಮ ನಂಬರ್ ಬ್ಲಾಕ್ ಇದ್ದದ್ದು ಅನ್ಬ್ಲಾಕ್ ಮಾಡಿ ಮಾತನಾಡ್ಬೋದು, ಅಥವಾ ಅವರೇ ಕಾಲ್ ಮಾಡಿ ಮಾತನಾಡಬಹುದು. ಇನ್ನೊಮ್ಮೆ ಇನ್ನೊಮ್ಮೆ ಅವರು ಜಗಳ ಮಾಡ್ಬೋದು. ಇಲ್ಲಿ ಏನಾಗ್ತಾ ಉಂಟು ಅಂತ ನಿಮಗೆ ಅರ್ಥ ಆಗದೇ ಇರ್ಬೋದು. ಆ ವ್ಯಕ್ತಿ ರಿಟರ್ನ್ ಬರ್ತಾರಾ, ಎಲ್ಲ ಸರಿಯಾಗುತ್ತಾ ಅಂತ ನೀವು ವೆಯ್ಟ್ ಮಾಡ್ತಾ ಇರ್ಬೋದು. ಇಲ್ಲಿ ಅಂದರೆ ಅಟ್ ಪ್ರೆಸೆಂಟ್ ಸಿಚುವೇಶನಲ್ಲಿ ನೀವು ಯಾವುದೇ ಒಂದು ಡಿಸಿಷನ್ ತಗೊಳ್ಬೇಡಿ. ಸ್ವಲ್ಪ ಕೂಲಾಗಿರಿ, ತಾಳ್ಮೆಯಿಂದ ಇರಿ, ಮೆಡಿಟೇಷನ್ ಮಾಡಿ, ವೇಟ್ ಮಾಡಿ. ಏನು ನಿಮಗೆ ತಿಳಿಬೇಕು ಅದು ತಿಳಿಯುತ್ತೆ, ಎಲ್ಲರಿಗೂ ಅಲ್ಲ. ಇದು ಯಾರಿಗೆಲ್ಲ ಅನ್ವಯ ಆಯಿತು, ಇದು ಜನರಲ್ ಆಗಿರುತ್ತೆ, ಅದರ ಮೇಲೆ ಕನ್ಸಿಡರ್ ಮಾಡಿ ತಗೊಳ್ಳಿ. ಅಂದರೆ ವೇಟಿಂಗ್ ಎನರ್ಜೀಸ್ ಇಲ್ಲಿ ಉಂಟು. ಆ ವ್ಯಕ್ತಿಯ ಬಗ್ಗೆ ಏನೋ ಒಂದು ವಿಷಯ ನಿಮಗೆ ಗೊತ್ತಾಗಬೇಕು, ಇಲ್ಲಿ ಏನೋ ಒಂದು ರಿವೀಲ್ ಆಗುತ್ತೆ, ಅದೇ ಎನರ್ಜೀಸ್ ಕಾಣ್ತಾ ಉಂಟು. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರಿ, ತಪ್ಪಾಗಿ ರಾಂಗ್ ಡಿಸಿಷನ್ ತಗೊಳ್ಬೇಡಿ, ಅವಸರ ಪಡಬೇಡಿ. ಇಲ್ಲಿ ವೇಟಿಂಗ್ ಎನರ್ಜಿ ತುಂಬಾ ಕಾಡ್ತಾ ಉಂಟು. ಹಾಗಾಗಿ ನಿಮ್ಮ ಪರವಾಗಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೀನಿ. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ಯಾವುದಕ್ಕೂ ದುಃಖ ಪಡಬೇಡಿ, ಕಣ್ಣೀರು ಹಾಕಬೇಡಿ, ಖುಷಿಯಿಂದ ಇರಿ. ಎಲ್ಲನೂ ಒಂದು ಡಿವೈನ್ ಟೈಮಲ್ಲಿ ಸರಿಯಾಗುತ್ತೆ. ಯಾರೆಲ್ಲ ಎರಡನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಅಥವಾ ಹುಡುಗಿ ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ನೋಡುವ ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು, ಏನಾಗ್ತಾ ಉಂಟು ಕರೆಂಟ್ ಸಿಚುವೇಶನಲ್ಲಿ. ಸೊ ಅವರ ಮನಸ್ಸು ಪರಿವರ್ತನೆ ಆಗ್ತಾ ಉಂಟಾ, ನಿಮ್ಮ ಬಗ್ಗೆ ಏನು ಅನ್ಕೊಳ್ತಾ ಇದ್ದಾರೆ ಅವರು ಅಂತ ಪ್ರಾರ್ಥನೆ ಮಾಡಿ. ನಿಮ್ಮ ಇಷ್ಟ ದೇವ ದೇವರ ಗುರುಗಳನ್ನು, ಹಾಗೇನೆ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಕೂಡ ಪ್ರಾರ್ಥನೆಯನ್ನು ಮಾಡಿ. ಇಲ್ಲಿ ಇಲ್ಲಿ ಕೆಲವರು ಸೊ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇದ್ರೂ, ಬ್ರೇಕಪ್ ಆಗಿದ್ರು, ಯಾರೆಲ್ಲ ಕಮಿಟ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ನಮ್ಮ ಹುಡುಗ ಅನ್ಬ್ಲಾಕ್ ಮಾಡಬೇಕು, ನಮ್ಮ ಹುಡುಗಿ ಅನ್ಬ್ಲಾಕ್ ಮಾಡಬೇಕು, ಮೀಟ್ ಆಗಬೇಕು ಅಂತ, ಸೊ ನಿಮಗೆ ವೆರಿ ಸೂನ್ ಒಂದು ಗುಡ್ ನ್ಯೂಸ್ ಸಿಗುತ್ತೆ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಒಂದು ಹೊಸ ಅಧ್ಯಾಯ ಬಿಗಿನಿಂಗ್ ಅನ್ನೋದು ಬರುತ್ತೆ. ನೀವು ಅವರು ನಿಮಗೆ ಪ್ರಪೋಸ್ ಮಾಡಬೇಕು ಅಂತ ಕೆಲವರು ವೆಯ್ಟ್ ಮಾಡ್ತಾ ಇದ್ದರೆ ಪ್ರಪೋಸ್ ಮಾಡ್ತಾರೆ. ಹಾಗೆಯೇ ನೀವು ರೀಯೂನಿಯನಿಗೋಸ್ಕರ, ರೀಕನೆಕ್ಟ್ಗೋಸ್ಕರ ಅಥವಾ ಮೀಟ್ ಆಗಲಿಕ್ಕೆ ವೆಯ್ಟ್ ಮಾಡ್ತಾ ಇದ್ದರೆ, ಸೊ ಖಂಡಿತವಾಗಿ ಒಂದು ಮೀಟ್ ಎನರ್ಜಿ ಅನ್ನೋದುಂಟು. ಒಂದು ರಿಲೇಷನ್ಶಿಪ್ಪು ನೆಕ್ಸ್ಟ್ ಲೆವೆಲ್ಗೆ ಹೋಗುವಂಥದ್ದು. ಅಥವಾ ನೀವು ಕಮಿಟ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ಇದು ಪರ್ಫೆಕ್ಟ್ ಟೈಮ್ ಅಂತ ಹೇಳ್ತೇನೆ. ಸೊ ನಿಮಗೆ ಒಂದು ಕಮಿಟ್ಮೆಂಟ್ ಸಿಗುತ್ತೆ. ಅದು ಮ್ಯಾರೇಜ್ ಇರ್ಬೋದು, ಎಂಗೇಜ್ಮೆಂಟ್ ಇರ್ಬೋದು, ಅಥವಾ ಒಂದು ಭರವಸೆ ಅನ್ನೋದು ಇರ್ಬೋದು, ಒಂದು ಆ್ಯಕ್ಷನ್ ಅನ್ನೋದು ನಿಮ್ಮ ವ್ಯಕ್ತಿ ನಿಮ್ಮ ಪ್ರೀತಿಯ ಜೀವನದಲ್ಲಿ ತಗೊಳ್ತಾರೆ. ಇವಾಗ ಕೆಲವರು ಇಲ್ಲಿ ಮ್ಯಾರೇಜ್ ಆದವರು ಕೂಡ ನೋಡ್ತಾ ಇದ್ದೀರಾ, ನಿಮ್ಮ ವ್ಯಕ್ತಿ ರಿಟರ್ನ್ ಬರ್ತಾರಾ, ಸೊ ಮ್ಯಾರೇಜ್ ಲೈಫ್ ಕರೆಕ್ಟ್ ಆಗುತ್ತಾ? ಖಂಡಿತವಾಗಿಯೂ ನೀವು ಕೂಡ ಒಂದು ವಿದಿನ್ ಬೇಕಾದರೆ ವಿದಿನ್ ಟ್ವೆಂಟಿ ಡೇಸ್ನಲ್ಲಿ, ಸ್ವಲ್ಪ ಲೇಟ್ ಅಂದರೆ ವಿದಿನ್ ತ್ರೀ ಮಂತ್ಸ್ನಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಏನು ನೀವು ಆ ವ್ಯಕ್ತಿಯಿಂದ ಬಯಸ್ತಾ ಇದ್ದೀರಾ ಆ ರೀತಿ ಆ ವ್ಯಕ್ತಿ ಚೇಂಜ್ ಆಗಿ ಬರ್ತಾರೆ. ಇಲ್ಲಿ ಒಂದು ಅಂದರೆ ಸಂತೋಷ ಇರ್ಬೋದು, ಸೆಲೆಬ್ರೇಷನ್ ಇರ್ಬೋದು, ಅದು ಸಿಗ್ತಾ ಉಂಟು. ಇಷ್ಟು ಟೈಮ್ ನೀವು ಏನಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ವ್ಯಕ್ತಿಯಿಂದ, ನಿಮ್ಮ ಪರ್ಸನ್ನಿಂದ. ಸೊ ಅಂಥ ಒಂದು ಗಳಿಗೆ ಬರುತ್ತೆ. ಆ ವ್ಯಕ್ತಿ ನಿಮಗೆ ಎಲ್ಲ ರೀತಿಯಲ್ಲೂ ಪರ್ಫೆಕ್ಟ್ ಮ್ಯಾಚ್ ಆಗಿ ಸೊ ನಿಮ್ಮ ಲೈಫಲ್ಲಿ ಒಂದು ಹೊಸ ಅಧ್ಯಾಯ ಪ್ರಾರಂಭ ಆಗುತ್ತೆ. ಸೊ ನಿಮ್ಗೆ ಗೊತ್ತಿರ್ಬೋದು ನಿಮ್ಮ ವ್ಯಕ್ತಿ ಹೇಗೆ ಅಂತ. ಯಾವುದು ಕೂಡ ಬೇಕಂತ ಆಗಿಲ್ಲ. ಇಲ್ಲಿ ಕೆಲವೊಂದು ಸಮಸ್ಯೆಗಳು ಆ ವ್ಯಕ್ತಿಯ ಜೀವನದಲ್ಲಿತ್ತು. ಸೊ ಅದು ಕ್ಲಿಯರ್ ಆಗ್ತಾ ಉಂಟು. ಇಲ್ಲಿ ಬ್ಲಾಕ್ ಮಾಡಿದ್ರು ಅನ್ಬ್ಲಾಕ್ ಮಾಡ್ತಾರೆ, ಕಮ್ಯುನಿಕೇಷನ್ ಮಾಡಿಲ್ಲ ಅಂದ್ರೂ ಅವ್ರು ಮಾಡ್ತಾರೆ. ಸೊ ಒಂದೇ ನೀವು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ ಅಂತ ಹೇಳ್ತೇನೆ. ಸೊ ಕೆಲವೊಂದು ಸಲ ಆ ವ್ಯಕ್ತಿಗೆ ಆ ವ್ಯಕ್ತಿ ಮಾಡಿದ ತಪ್ಪಿನಿಂದಾಗಿ ನಿಮ್ಮ ಲೈಫಲ್ಲಿ ಬರದೇ ಇರಲಿಕ್ಕೆ ಚಾನ್ಸಸ್ ಇರುತ್ತೆ. ಬಟ್ ಈ ವ್ಯಕ್ತಿ ಬರ್ತಾರೆ ಅಂತ ಅಂದರೆ ಒಂದು ಅವರಿಗೆ ನೀವು ಬೇಕು ಅಂತ ಒಂದು ಡಿವೈನ್ ಟೈಮ್ ಬಂದಿದೆ. ಹಾಗೆಯೇ ಆ ವ್ಯಕ್ತಿಗೆ ನೀವು ಬೇಕು, ನೀವು ಎಷ್ಟು ಆ ಲೈ ವ್ಯಕ್ತಿಯ ಲೈಫಲ್ಲಿ ಇಂಪಾರ್ಟೆಂಟ್ ಅಂತ ಆ ವ್ಯಕ್ತಿಗೆ ಗೊತ್ತಾಗಿದೆ. ಹಾಗಾಗಿ ನೀವು ಒಂದು ಹೊಸ ಇಲ್ಲಿ ಭರವಸೆಯನ್ನು ಇಟ್ಕೊಳ್ಬೋದು ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ಸೊ ಹಿಂದೆ ಏನಾಗಿತ್ತು ಸಮಸ್ಯೆ ಘಟನೆಗಳು ಅದನ್ನೆಲ್ಲ ಮರೆತು ಬಿಡಿ. ಸೊ ಇಲ್ಲಿ ನಿಮಗೆ ಅವರು ಏನು ಜಸ್ಟಿಸ್ ಕೊಡಬೇಕು ಅದನ್ನು ಕೊಡ್ತಾರೆ ಈ ರಿಲೇಷನ್ಶಿಪ್ಪಲ್ಲಿ. ಇಲ್ಲಿ ಏನೇ ಒಂದು ಪ್ರಾಬ್ಲಮ್ ಆಗಿದ್ರು ಅದನ್ನು ಅವರು ಕ್ಲಿಯರ್ ಮಾಡ್ತಾರೆ. ಸೊ ಇಷ್ಟರ ತನಕ ನೀವು ಏನು ಆ ವ್ಯಕ್ತಿಯಿಂದ ಬಯಸ್ತಾ ಇದ್ದೀರಾ, ಸೊ ಅದು ನಿಮಗೆ ಸಿಗುತ್ತೆ. ಇಲ್ಲಿ ಕೆಲವರಂತೂ ತುಂಬ ವೆಯ್ಟ್ ಮಾಡಿದ್ದೀರಾ ನಿಮ್ಮ ವ್ಯಕ್ತಿಗೋಸ್ಕರ. ನಿಮ್ಮ ವ್ಯಕ್ತಿ ಚೇಂಜ್ ಆಗಬೇಕು, ಅವರಿಗೊಂದು ಭಾವನೆ ಬರಬೇಕು, ಈ ರಿಲೇಷನ್ಶಿಪ್ಪನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಬೇಕು ಅಂತ. ಸೊ ಅದು ಅವರ ಮನಸ್ಸಿನಲ್ಲಿ ಬರ್ತಾ ಉಂಟು ಇವಾಗ. ಒಂದು ಹೊಸ ಖುಷಿ, ಒಂದು ಹೊಸ ಸಂತೋಷ, ನೆಮ್ಮದಿ, ಸೊ ಎಲ್ಲನೂ ನಿಮ್ಮ ಲೈಫಲ್ಲಿ ಬರ್ತಾ ಉಂಟು. ವೆಯ್ಟ್ ಮಾಡಿ, ತಾಳ್ಮೆಯಿಂದ ಇರಿ, ಮೆಡಿಟೇಷನ್ ಮಾಡಿ, ಪ್ರಾರ್ಥನೆ ಮಾಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.